Hi, hello, ನಮಸ್ತೆ, welcome back to Ananya Inspiring YouTube channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತೊಂದು ಹೊಸ ಟಿಪ್ ಜೊತೆಗೆ ನಿಮ್ಮೆಲ್ಲರ ಮುಂದೆ ಬಂದಿದ್ದೀನಿ. ಏನು ಹೊಸ ಟಿಪ್ ಅಂತ ಹೇಳ್ತೀನಿ. ಅದಕ್ಕೂ ಮುಂಚೆ ಇನ್ನೂ ಯಾರ್ಯಾರು ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಕೆಳಗಡೆ ಹೋಗಿ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರೋ ಬೆಲ್ ಐಕಾನ್ನ ಹಿಟ್ ಮಾಡಿ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಸೊ ಆ್ಯಕ್ಚುಲಿ ತುಂಬ ಚೆನ್ನಾಗಿ ರೆಸ್ಪಾನ್ಸ್ ಸಿಗ್ತಾ ಇದೆ, ಕಾಮೆಂಟ್ಸ್ಗಳು ಬರ್ತಾ ಇದೆ, ಈ ವಿಡಿಯೋ ಬೇಕು. ಆ್ಯಂಡ್ ತುಂಬ ಜನ ನನಗೆ ಕ್ರೀಮ್ಸ್ಗಳ ಬಗ್ಗೆ ಕೇಳಿದ್ದೀರಾ, ತುಂಬ ಹಿಂಗೆ ನರ್ವ್ ಕಟ್ಕೊಂಡಿದೆ ಸ್ಕಿನ್ನು, ಅದ್ರ ಬಗ್ಗೆ ನನಗೆ ಒಂದು ಒಳ್ಳೆ ಕ್ರೀಮ್ನ ಸಜೆಸ್ಟ್ ಮಾಡಿ ಅಂತ ಎಲ್ಲ. ಸೊ ನಾನು ಅದರಲ್ಲಿ ರಿಸರ್ಚಲ್ಲಿ ಇದ್ದೀನಿ ಇನ್ನೂ, because home ರೆಮಿಡಿಗಳನ್ನೇ ನಾನು ಎಸ್ಪೆಷಲಿ ಯೂಸ್ ಮಾಡೋದ್ರಿಂದ ಓನ್ಲಿ ಕೆಲವು ಪ್ರಾಡಕ್ಟ್ಗಳನ್ನ ನಾನು ಯೂಸ್ ಮಾಡ್ತೀನಿ. ಅದಕ್ಕೋಸ್ಕರ I am still in research. So ನನ್ನ ಆ ವಿಡಿಯೋ ಜೊತೆಗೆ ನಿಮ್ಮೆಲ್ಲರ ಮುಂದೆ ಡೆಫಿನೆಟ್ಲಿ ಬರ್ತೀನಿ. ಆ್ಯಂಡ್ ಆ ವಿಡಿಯೋದು ನಾನು ಆ ಪ್ರಾಡಕ್ಟ್ ಲಿಂಕು ಕೂಡ ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ಆ ಥರ ಏನಾದರೂ ಪ್ರಾಡಕ್ಟ್ಸ್ಗಳ ಬಗ್ಗೆ ನಾನು ಹೇಳಿದ್ರೆ. ಸೊ ಯಾವುದೇ ಥರ ಪ್ರಮೋಷನ್ ಅಲ್ಲ ಅದು, ಹೇಳ್ತೀನಿ ನಾನು ಅದ್ರ ಬಗ್ಗೆ, because ನಂಗೆ ತುಂಬ ಜನ ರಿಕ್ವೆಸ್ಟ್ ಮಾಡೋದ್ರಿಂದ I thought like I have to do ಅಂತ. ಸೊ ಎಸ್, ಹಾಗೆ ನಿಮ್ಮ ನನಗೇನು ಖುಷಿ ಅಂತಂದರೆ ಆ ವಿಡಿಯೋಗಳಿಗೆ ಕ್ಲಾರಿಫಿಕೇಷನ್ ಬೇಕಂದರೆ ಅಲ್ಲೇ ಕಾಮೆಂಟ್ ಮಾಡಿ ತಿಳಿಸ್ಕೊತಾ ಇದ್ದೀರಾ. ಸೊ ಅದೊಂದು ಖುಷಿ ವಿಷಯ. So yes, without any further delay let's get started to today's video. So ಏನು ವಿಡಿಯೋ ಅಂತಂದರೆ, ನಮ್ಮ ತುಟಿ, ನನ್ನ ತುಟಿ ನೀವು ನೋಡ್ಬೋದು, it's my original ಆಯಿತಾ, ನೋ ಲಿಪ್ಸ್ಟಿಕ್ ನಥಿಂಗ್. ನೀವು ನೋಡ್ಬೋದು ಯಾವುದೇ ಥರ ಲಿಪ್ಸ್ಟಿಕ್ ಇಲ್ಲ, ಸೇಮ್ ಹಿಂಗೆ ಇರೋದು ನಂದು ಲಿಪ್ಸ್. ಸೊ ನನ್ನ ಲಿಪ್ಸು ಹೆಂಗೆ ಈ ಥರ ಪಿಂಕ್ ಆಗಿದೆ ಅನ್ನೋದು ಒಂದು ಹೋಮ್ ರೆಮಿಡಿನ ನಾನು ಯಾವಾಗಲೂ ಯೂಸ್ ಮಾಡ್ತೀನಿ. Actually there are 2-3 home remedies, ಅದರಲ್ಲಿ ನಾನು 2ನ ಯಾವಾಗಲೂ ಫಾಲೋ ಮಾಡ್ತೀನಿ. ಸೊ ನಾನು ಒಂದನ್ನು ನಿಮ್ಗೆ ಹಾಗೆ ಮಾಡಿ ತೋರಿಸ್ತೀನಿ, ಇನ್ನೂ ಒಂದನ್ನು ಹಾಗೆ ನಿಮಗೆ ಹೇಳ್ತೀನಿ. ಸೊ ನಿಮಗೆ ಡೆಫಿನೆಟ್ಲಿ ಯೂಸ್ ಆಗುತ್ತೆ, ಮಾಡಿ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಸೊ ಫಸ್ಟ್ಲಿ ನಾನು ಹೇಳ್ತೀನಿ ಯಾಕೆ ಯಾಕೆ ನಮ್ಮ ತುಟಿ ಕಪ್ಪಾಗುತ್ತೆ. ಮುಂಚೆ ಎಲ್ಲ ಪಾಪು ಇದ್ದಾಗ ಚೆನ್ನಾಗಿದ್ದು, ಅದಾದಮೇಲೆ ಹೋಗ್ತಾ ಹೋಗ್ತಾ ಏನಕ್ಕೆ ತುಟಿ ಕಪ್ಪಾಗುತ್ತೆ ಅಂತಂದರೆ there are many reasons actually. ಒಂದೊಂದು ಬಂದು ನಮಗೆ ಜೆನೆಟಿಕ್ಕಿಂದ ಹಾಗೆ ಬಂದ್ಬಿಡುತ್ತೆ, ಒಂದೊಂದು ನಾವೇ ಮಾಡ್ಕೊಳ್ಳೋದಾಗಿರುತ್ತೆ. ಸೊ ನಾವೇ ಮಾಡ್ಕೊಳ್ಳೋದು ಯಾವ್ದು ಅಂತಂದರೆ, ಒಂದು ಸನ್ ಎಕ್ಸ್ಪೋಸರ್ ಆಗಿರುತ್ತೆ. ಸೊ ನಮಗೆ ಹೆಂಗೆ ಸ್ಕಿನ್ನು ಟ್ಯಾನ್ ಆಗುತ್ತೆ ಸನ್ನಿಗೆ ಡೈರೆಕ್ಟಾಗಿ ಹೋಯ್ತು ಅಂತಂದರೆ, ಹಾಗೆಯೇ ನಮ್ಮ ತುಟಿ ಕೂಡ ಎಂತ ಆಗುತ್ತೆ, ಸನ್ನಿಗೆ ಎಕ್ಸ್ಪೋಸ್ ಆದರೆ ಕಪ್ಪಾಗುತ್ತೆ. ಸೊ ಯೂಶಲಿ ಏನು ಮಾಡಬೇಕಂತಂದರೆ, ನೀವೊಂದು ಲಿಪ್ ಬಾಮ್ನ ಯಾವಾಗಲೂ ಕ್ಯಾರಿ ಮಾಡಿ. ನನ್ನ ಲಿಪ್ ಬಾಮ್ನ ನಾನು ತೋರಿಸ್ತೀನಿ. ಆ್ಯಕ್ಚುಲಿ ಇದು SPF ಇರೋ ಲಿಪ್ ಬಾಂಬ್, ಅದನ್ನು ತೋರಿಸ್ತೀನಿ ನಾನು. ನಾನು ಲಾಂಗ್ ಬ್ಯಾಕ್ ತೊಗೊಂಡಿದ್ದು, ಬಟ್ ನಂಗೆ ಗೊತ್ತಿಲ್ಲ, because ಅದು ಸ್ವಲ್ಪ ಹಾಕಿದ್ರೇ ತುಂಬ ಚೆನ್ನಾಗಿ ಇರುತ್ತೆ. ಸೊ ಮೇ ಬಿ ನಾನು ಸಿಕ್ಕಿದ್ರೆ ನಾನು ಅದನ್ನು ಲಿಂಕಲ್ಲಿ ಹಾಕ್ತೀನಿ ನಿಮಗೆ. ಸೊ ಒಂದು ಬಂದು ಸನ್ ಎಕ್ಸ್ಪೋಸರು, ಇನ್ನೊಂದು ಬಂದು ಕಾಸ್ಟ್ಲಿ ಪ್ರಾಡಕ್ಟ್ಸ್ ಅಲ್ಲದೆ ನಾವು ಕಮ್ಮಿ ದುಡ್ಡಿಗೆ ಸಿಗುತ್ತೆ ಅಂದ್ಬಿಟ್ಟು ಚೀಪ್ ಪ್ರಾಡಕ್ಟ್ಸ್ಗಳಂದರೆ, ಚೀಪ್ ಪ್ರಾಡಕ್ಟ್ಸ್ ಇನ್ the sense ತುಂಬ ಕಮ್ಮಿ ದುಡ್ಡು ಕೊಟ್ಟು ಲಿಪ್ಸ್ಟಿಕ್ ಹಾಕೊಳ್ಳೋದು ಅಥವಾ ಲಿಪ್ಪಿಗೆ ಏನಾದರೂ ಪ್ರಾಡಕ್ಟ್ಸ್ಗಳನ್ನ ಹಾಕೊಳ್ಳೋದು, ಲೈಕ್ ಆ ಥರ ಪ್ರಾಡಕ್ಟ್ಸ್ಗಳನ್ನ ಯೂಸ್ ಮಾಡಿದಾಗಲೂ ಅದರಲ್ಲಿರೋ ಕೆಮಿಕಲಿಂದ ನಮ್ಮ ತುಟಿ ಕಪ್ಪಾಗೋ ಚಾನ್ಸಸ್ ತುಂಬಾ ಇರುತ್ತೆ. ಆ್ಯಂಡ್ ಎಸ್, ಅದಾದಮೇಲೆ ನಿಮಗೆ ಈ ಎರಡು ರೀಸನ್ ಆಯಿತಾ ಅಂದರೆ ಆ್ಯಕ್ಚುಲಿ ಸ್ಮೋಕ್.
ಸ್ಮೋಕ್ ಆ್ಯಕ್ಚುಲಿ ತುಂಬ ಜನ ಈಗ ಬಾಯ್ಸ್ ಅಲ್ಲ, ಗರ್ಲ್ಸ್ ಸಹ ಸ್ಮೋಕ್ ಮಾಡ್ತಾರೆ, ನಾನು ನೋಡಿದ್ದೀನಿ ಆ್ಯಕ್ಚುಲಿ. ಸೊ ಎಸ್, ಆ ಸ್ಮೋಕ್ ಮಾಡೋದ್ರಿಂದನೂ ನಮ್ಮ ತುಟಿ ಕಪ್ಪಾಗುತ್ತೆ. So try to avoid smoke. Actually smoke ನಿಮಗೆ ತುಟಿ ಕಪ್ಪಾಗೋದಲ್ಲ, ನಿಮ್ಮ ಸ್ಕಿನ್ ಡಾರ್ಕ್ ಮಾಡುತ್ತೆ, ನಿಮ್ಮ ಸ್ಕಿನ್ ಡ್ಯಾಮೇಜ್ ಮಾಡುತ್ತೆ. Drinking is totally fine on occasion, but not smoking. Actually smoke ಬಂದು ನಿಮ್ಮ ಫುಲ್ ಪಿನ್ ಟು ಪಾಯಿಂಟ್ ಬಾಡಿಗೆ ನಿಮಗೆ not good ಅಂತ ಹೇಳ್ಬೋದು. ಸೊ ಸ್ಮೋಕಿಂದನೂ ಕೂಡ ನಮ್ಮ ತುಟಿ ಕಪ್ಪಾಗುತ್ತೆ. ನನಗೆ ಕ್ಯಾಮ್ರಾ ಅಷ್ಟು ಜಸ್ಟಿಫೈ ಮಾಡ್ತಾ ಇಲ್ಲ, but yeah, my original lip is like this. ನಾನು ಯಾವುದೇ ಥರ ಲಿಪ್ಸ್ಟಿಕ್ ಹಾಕಿಲ್ಲ, because ನನಗೆ I want to show the reality, that's why. So yes, ಇದು ಮೂರು ರೀಸನ್ ನಾವೇ ಮಾಡ್ಕೊಳ್ಳೋದಾಗಿರುತ್ತೆ. ಇನ್ನು ಕೆಲವೊಂದು ರೀಸನ್ ಬಂದು ಅಂಡರ್ ಮೆಡಿಕೇಷನ್ ಇರೋರು, ಲೈಕ್ ತುಂಬ ಟ್ಯಾಬ್ಲೆಟ್ ತೊಗೊಂಡು, ಸೊ ಅದು ಹೀಟು ಆ ಥರ ಏನೇನೋ ಒಂದು ಕನ್ವರ್ಟ್ ಆಗೋ ಚಾನ್ಸಸ್ ಇರುತ್ತೆ. ಆ್ಯಂಡ್ ಆಲ್ಸೋ ಇನ್ನೊಂದು ರೀಸನ್ ಅಂದರೆ ಜೆನೆಟಿಕ್. ನಾನು ಹೇಳ್ದಂಗೆ ಜೆನೆಟಿಕ್ ಇರೋದ್ರಿಂದನೂ ಸಹ, ಅಂದರೆ ಲೈಕ್ ಅವರು ಮುತ್ತಾತ ಅಥವಾ ಅಜ್ಜಿ, ಅಪ್ಪ ಅಮ್ಮಂಗಿದ್ರೆ ಮಾತ್ರ ನಮಗೆ ಬರಬೇಕು ಅಂತಲ್ಲ, ಲೈಕ್ ಮುತ್ತಾತ ಅಜ್ಜಿ ಆ ಥರ ಜೆನೆಟಿಕ್ಕಿಂದನೂ ಕೂಡ ನಮ್ಮ ತುಟಿ ಕಪ್ಪಾಗಲಿಕ್ಕೆ ಚಾನ್ಸಸ್ ಇರುತ್ತೆ. ಸೊ ಈ ನಾಲ್ಕು ಜೆನೆಟಿಕ್ ನಾವೇನು ಮಾಡಲಿಕ್ಕಾಗಲ್ಲ, ಬಟ್ ಎಸ್, ಹೋಮ್ ರೆಮಿಡೀಸ್ನ ಯೂಸ್ ಮಾಡಿ will get rid of it. But ಈ ಮೂರು ರೀಸನ್ ಏನು ಹೇಳಿದೆ, ಒಂದು ಸ್ಮೋಕ್, ಒಂದು ಚೀಪ್ ಪ್ರಾಡಕ್ಟ್ಸ್ಗಳನ್ನ ಯೂಸ್ ಮಾಡೋದಾಗಿರ್ಬೋದು, ಇನ್ನೊಂದು ಬಂದುಬಿಟ್ಟು what I said, smoke, cheap product ಮತ್ತು ಸನ್ ಎಕ್ಸ್ಪೋಸರ್, ಇದರಿಂದ ಅವಾಯ್ಡ್ ಮಾಡಿ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಸೊ ಈಗ ಸಿಂಪಲಾಗಿ ಟಿಪ್ನ ಹೇಳ್ಕೊಡ್ತೀನಿ. ಸೊ ಒಂದು ಬೌಲಲ್ಲಿ ನಾನು ಹನಿ ತೊಗೊಂಡಿದ್ದೀನಿ. ಹನಿ ಬಂದು ನಿಮಗೆ ಕಾಣ್ತಾ ಇದೆ ಅಲ್ಲ, ನಾನು ಚೂರೇ ತೊಗೊಂಡಿದ್ದು, because lip ಇರೋದು ಇಷ್ಟೇ ಅಲ್ಲ. ಸೊ ಅದಕ್ಕೆ ಸ್ವಲ್ಪನೇ ತೊಗೊಂಡಿದ್ದೀನಿ, ನನಗೆ ವೇಸ್ಟ್ ಮಾಡಲಿಕ್ಕೆ ಇಷ್ಟ ಇಲ್ಲ. ಸೊ ಒಂದು ಅರ್ಧ ಸ್ಪೂನು ನಾನು ಹನಿ ತೊಗೊಂಡಿದ್ದೀನಿ. ಸೊ ಈ ಹನಿಗೆ ನಾನು ಸ್ವಲ್ಪ ಶುಗರ್ ಹಾಕೋತೀನಿ, ಸ್ವಲ್ಪ ಸ್ವಲ್ಪ ಶುಗರ್ ಹಾಕೋದ್ರಿಂದ ನಮ್ಮ ಡೆಡ್ ಸ್ಕಿನ್ ಏನಿರುತ್ತೆ, ಡೆಡ್ ಸೆಲ್ಸ್ಗಳು ಸ್ಕಿನ್ ಮೇಲೆ ಅದು ಹೋಗುತ್ತೆ. ಆ್ಯಂಡ್ ಹನಿ ಬಂದು ನಮ್ಮ ಲಿಪ್ನ ಮಾಯ್ಶ್ಚರ್ ಮಾಡುತ್ತೆ. ಲಿಪ್ನ ಮಾಯ್ಶ್ಚರ್ ಮಾಡಿದಾಗ ನಮಗೇನಾಗುತ್ತೆ, ತುಂಬ ಚೆನ್ನಾಗಿ ಅನಿಸುತ್ತೆ. ಲಿಪ್ ಮಾಯ್ಶ್ಚರ್ ಇದ್ದರೆ ಡ್ರೈ ಡ್ರೈ ಅನಿಸಲ್ಲ. ಸೊ ಮಾಯ್ಶ್ಚರ್ ಸ್ವಲ್ಪ ಶುಗರ್ ಹಾಕೋತೀನಿ, ಜಾಸ್ತಿ ಅಲ್ಲ, ಸ್ವಲ್ಪ ಹಾಕೊಂಡಿದ್ದೀನಿ. ಅದಕ್ಕೆ ಆರ್ಗ್ಯಾನಿಕ್ ಕೊಬ್ಬರಿ ಎಣ್ಣೆ ಯೂಸ್ ಮಾಡ್ತೀನಿ. ನಾನು ತುಂಬ ವೀಡಿಯೋಸಲ್ಲಿ ತೋರಿಸಿದ್ದೀನಿ ನಾನು ಯಾವ ಕೊಬ್ಬರಿ ಎಣ್ಣೆ ಯೂಸ್ ಮಾಡ್ತೀನಿ ಅಂತ. ನಾನು ಬಂದು ಡಾಬರ್ ಈ ಥರ ಕೊಬ್ಬರಿ ಎಣ್ಣೆಗಳನ್ನ ತಲೆಗೆ ಯೂಸ್ ಮಾಡೋದು. ಸೊ ಈ ಥರ ಲಿಪ್ಸಿಗೆ ಅನ್ನೋದಕ್ಕೆ ಅಂದ್ಬಿಟ್ಟು ನಾನು ಒಂದು ಆರ್ಗ್ಯಾನಿಕ್ ಅಂದರೆ ಮನೇಲಿರೋ ಕೊಬ್ಬರಿಯಿಂದ ನಾವು ಕೊಬ್ಬರಿ ಎಣ್ಣೆ ಮಾಡಿರೋದು ನೋಡ್ಬೋದು. ಇದನ್ನು ಸ್ವಲ್ಪ ಹಾಕೋತೀನಿ. ನಂಗೆ ಅದನ್ನು ಹಾಕೋಬೋದು ಏನಿಲ್ಲ, ಇಲ್ಲ ಅಂದರೆ, ಬಟ್ ಇದು ಆರ್ಗ್ಯಾನಿಕ್ ಆಗಿದೆಯಲ್ಲ, ಅದಕ್ಕೋಸ್ಕರ ಇದನ್ನೇ ಯೂಸ್ ಮಾಡೋಣ ಅಂತ ನಾನು ಅಂದ್ಕೊಂಡೆ. ಸೊ ಈ ಮೂರನ್ನ ನಾನು ರೆಗ್ಯುಲರಾಗಿ ಯೂಸ್ ಮಾಡ್ತೀನಿ. ಅಂದರೆ ಒಂದು ವೀಕ್ಲಿ 3 ಸಲ 4 ಸಲ ಯೂಸ್ ಮಾಡ್ತೀನಿ. ನಾನು ಫ್ರೀ ಇದ್ದಾಗ. ಅಂದರೆ ಇದೇನು ತುಂಬ ಹಾಕೋಬೇಕಾದ್ರೆ ಡೈಲಿ ಯೂಸ್ ಮಾಡ್ಬೋದು ನೀವು. ಒಂದು 10 ನಿಮಿಷ, ಹತ್ತೇ 10 ನಿಮಿಷ ಹಾಕ್ಕೊಂಡ್ರೆ ಸಾಕು, ಹಿಂಗಿರುತ್ತೆ. ನಾನು ಹೇಳ್ದಂಗೆ ಸಕ್ಕರೆ ನಿಮ್ಮದು ಡೆಡ್ ಸೆಲ್ಸ್ ಏನಿದೆ ನಿಮ್ಮ ತುಟಿ ಮೇಲೆ ಅದೆಲ್ಲ ತೆಗೆದು ಹಾಕಿ ನಿಮಗೆ ಬ್ರೈಟ್ ಮಾಡಲಿಕ್ಕೆ ಹೆಲ್ಪ್ ಮಾಡುತ್ತೆ. ಸ್ವಲ್ಪ ಕೊಬ್ಬರಿ ಎಣ್ಣೆ ಜಾಸ್ತಿ ಹಾಕೋಬಿಟ್ರೆ, ನೀವು ಕಮ್ಮಿ ಹಾಕೊಳ್ಳಿ.
ಇಷ್ಟೇ. ಇಷ್ಟು ಹಾಕ್ಕೊಂಡು ನೀವು ಇದ್ಬಿಟ್ರೆ ನಿಮಗೆ ಡೆಫಿನೆಟ್ಲಿ ಒಂದು ಒಳ್ಳೆ ರಿಸಲ್ಟ್ ಸಿಗುತ್ತೆ. ಒಂದು 10 ನಿಮಿಷ, ಜಾಸ್ತಿ ಬೇಡ, 10 ನಿಮಿಷ ಸಾಕು. 10 ನಿಮಿಷ ಇದ್ದು ನೀವು ವಾಶ್ ಮಾಡಿದರೆ ನಿಮಗೆ ಏನು ತುಟಿ ಕಪ್ಪಾಗಿದೆ ಅದೆಲ್ಲ ಹೋಗಲಿಕ್ಕೆ ಡೆಫಿನೆಟ್ಲಿ ಹೆಲ್ಪ್ ಮಾಡುತ್ತೆ. ಎಸ್, ನಾನು ಲಿಪ್ ಬಾಮ್ನ ನಾನು ಯಾವ್ದು ಯೂಸ್ ಮಾಡ್ತೀನಿ SPF ಇರೋದನ್ನ ಅಂತ ತೋರಿಸ್ತೀನಿ. ಒಂದು ಸೆಕೆಂಡ್. ಸೊ ಅದು ಒಣಗಲಿ ಅದ್ರ ಪಾಡಿಗೆ ಅದು. ನಾನು ಅಷ್ಟರಲ್ಲಿ ನಿಮಗೆ ನಾನು ಲಿಪ್ ಬಾಮ್ ಯಾವ್ದು ಯೂಸ್ ಮಾಡ್ತೀನಿ ಅಂತ ತೋರಿಸ್ತೀನಿ. ಆ್ಯಕ್ಚುಲಿ ನಾನು ಯೂಸ್ ಮಾಡೋದು ananya ಕಾಸ್ಮೆಟಿಕ್ ಬ್ರ್ಯಾಂಡ್ದು. ನೀವು ನೋಡ್ಬೋದು, ananya ಕಾಸ್ಮೆಟಿಕ್ ಬ್ರ್ಯಾಂಡ್ದು. ಸೊ ಇದು ಬಂದುಬಿಟ್ಟು ನಿಮಗೆ SPF+ ಇದೆ, SPF+ ಇದೆ. Hydrates lips and improve colour and there are many benefits like perfect pout ಅನ್ಬೋದು. ಆ್ಯಂಡ್ ಬೆರಿ ಫ್ರೂಟ್ ಫ್ಲೇವರ್ ನಾನು ತೊಗೊಂಡಿರೋದು. ತುಂಬ ಚೆನ್ನಾಗಿದೆ. ಆ್ಯಕ್ಚುಲಿ ನಾನು ಹೊರಗಡೆ ಹೋಗ್ಬೇಕಿದ್ರೆ ಲಿಪ್ಸ್ಟಿಕ್ ಹಾಕೋದು ಕಾಮನ್, ಯಾಕಂದರೆ ನಾವು ಕಾಲೇಜ್ ಹೋಗ್ತೀವಿ, ಕೆಲ್ಸಕ್ಕೆ ಹೋಗ್ತೀವಿ ಅಥವಾ ಏನಾದ್ರು function, lipstick is common. But ಅದಕ್ಕೂ ಮುಂಚೆ ಇದನ್ನು ಹಾಕೊಳ್ಳಿ. ನೈಟ್ ನಾನು ಮಲ್ಕೋಬೇಕಾದ್ರೆ ಇದನ್ನು ಹಾಕ್ಕೊಂಡೇ ಮಲ್ಕೊಳ್ಳೋದು, because SPF+ ಇದೆ ಆ್ಯಂಡ್ ಲಿಪ್ಸ್ಟಿಕ್ ಹಾಕಿದ್ರು ನಾನು ಇದನ್ನು ಹಾಕಲಿಕ್ಕೆ ಇಷ್ಟಪಡ್ತೀನಿ. ಸೊ ನಿಮಗೆ ಬೇಕಿದ್ರೆ ನಾನು ಲಿಂಕ್ ಸಿಕ್ಕಿದ್ರೆ ಡೆಫಿನೆಟ್ಲಿ ನಾನು ಹಾಕ್ತೀನಿ. ಇದಿಲ್ಲ ಅಂದರೂ ನಾನು ಬೇರೆ ಲಿಪ್ ಬಾಮ್ನ ನಾನು ಹಾಕಿದ್ದೀನಿ. There are many good brand lip balm. ಅದನ್ನು ನಾನು ನಿಮಗೆ ಡಿಸ್ಕ್ರಿಪ್ಷನಲ್ಲಿ ಹಾಕ್ತೀನಿ ಅಂತ ಹೇಳ್ತೀನಿ. ಡೆಫಿನೆಟ್ಲಿ ಅದು ಹೆಲ್ಪ್ ಆಗುತ್ತೆ. ಎಸ್, ಇದನ್ನು 10 ನಿಮಿಷ ಆದಮೇಲೆ ನಾನು ವಾಶ್ ಮಾಡ್ತೀನಿ ಗಾಯ್ಸ್. ಈ ಟಿಪ್ನ ನೀವು ಯೂಸ್ ಮಾಡಿ. ಇದಲ್ಲದೆ ನೀವು ಅರ್ಶಿನ ಮತ್ತು ಹಾಲು ಎರಡನ್ನೂ ಮಿಕ್ಸ್ ಮಾಡಿಬಿಟ್ಟು ಹಚ್ಕೊಳ್ಳಿ. ಆ್ಯಂಡ್ ಯಾವಾಗಲೂ ಕೊಬ್ಬರಿ ಎಣ್ಣೆ ಹಚ್ಕೊಳ್ಳಿ ನಿಮಗೆ ಲಿಪ್ ಬಾಮ್ ಇಲ್ಲ ಅಂದರೆ ಮನೇಲಿದ್ದಾಗ. ಸೊ ನಿಮ್ಮ ಲಿಪ್ನ ನರಿಶ್ ಮಾಡುತ್ತೆ ಆ್ಯಂಡ್ ಅಂದರೆ ಹೈಡ್ರೇಟ್ ಆಗಿರುತ್ತೆ, ತುಂಬ ಹೆಲ್ಪ್ ಆಗುತ್ತೆ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಸೊ ಯಾ, ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ನೆಕ್ಸ್ಟ್ ವಿಡಿಯೋ ಸಿಗ್ತೀನಿ. Until then keep waiting. Bye bye.